Yograjbhat ನಿರ್ದೇಶನದಲ್ಲಿ Golden start ganesh ಅವರ ನಟನೆಯ Mungaru male ಸಿನಿಮಾ 2006 ಡಿಸೆಂಬರ್ 29ರಂದು ತೆರೆಕಂಡಿತ್ತು. ಆ ಕಾಲಕ್ಕೆ ಟ್ರೆಂಡ್ ಸೃಷ್ಟಿಸಿ ಒಂದು ವರ್ಷಗಳ ಕಾಲ ಚಿತ್ರಮಂದಿರಗಳಲ್ಲಿ ಸಿನಿಮಾ ಪ್ರದರ್ಶನ ಕಾಣುವುದರ ಜೊತೆಗೆ ಹಲವು ದಾಖಲೆಗಳನ್ನು ಆ ಚಿತ್ರ ಬರೆದಿತ್ತು. ಗಣೇಶ್ ಮತ್ತು ಯೋಗರಾಜ್ ಭಟ್ ಅವರಿಗೆ ಅಷ್ಟೇ ಅಲ್ಲ, ಇಂಡಸ್ಟ್ರಿಗೆ ಹೊಸ ಸಕ್ಸಸ್ ತಂದುಕೊಟ್ಟ ಸಿನಿಮಾ Mungaru male ಅಂದ್ರೆ ಅದರಲ್ಲಿ ಎರಡು ಮಾತಿಲ್ಲ. Golden start ganesh ಮತ್ತು ನಟಿ ಪೂಜಾ ಗಾಂಧಿ ಅವರ ಟ್ರಾಜಿಡಿ ಲವ್ ಸ್ಟೋರಿ ಎಂದಿಗೂ ಎವರ್ ಗ್ರೀನ್. ಆ ಸಿನಿಮಾದಲ್ಲಿ ಅವರಿಬ್ಬರ ಟ್ರಾಜಿಡಿ ಲವ್ ಸ್ಟೋರಿ ಆದ್ರೆ ದೇವದಾಸ್ದು ಮಾತ್ರ ರಿಯಲ್ ಲೈಫ್ನ ಸಕ್ಸಸ್ಫುಲ್ ಲವ್ ಸ್ಟೋರಿ. ಎಸ್, ಅಸಲಿಗೆ ಮುಂಗಾರು ಮಳೆಯಲ್ಲಿ ಒಂದೇ ರೀತಿ ಕಾಣುವ ಎರಡು ಮೊಲಗಳು ದೇವದಾಸ್ ಪಾತ್ರದಲ್ಲಿ ನಟಿಸಿವೆ. ಈ ಮೊಲಗಳನ್ನು ಶಿವಾಜಿನಗರದಿಂದ ತಂದಿದ್ದು, ಎರಡು ಮೊಲಗಳನ್ನು ಟೆಸ್ಟ್ ಮಾಡಿಸಿದಾಗ ಅವೆರಡು ಗಂಡು ಅಂತ ಶೂಟಿಂಗ್ಗೆ ತರಲಾಯಿತು. ಈ ವಿಷಯದ ಬಗ್ಗೆ ಮಾತನಾಡಿರುವ ಯೋಗರಾಜ್ ಭಟ್ರು, ಒಂದು ಮೊಲಕ್ಕೆ ಸುಸ್ತಾದ್ರೆ ಮತ್ತೊಂದನ್ನು ಬಳಸಿಕೊಳ್ಳುವ ಆಲೋಚನೆಯಲ್ಲಿ ಮೊಲಗಳನ್ನು ತಂದಿದ್ವಿ. ಅದರಂತೆ ಸಿನಿಮಾದಲ್ಲಿ ಎರಡು ಮೊಲಗಳನ್ನು ಬಳಸಿಕೊಳ್ಳಲಾಗಿದೆ. ಸಿನಿಮಾ ಮುಗಿದು ಭರ್ಜರಿಯಾಗಿ ಓಡುತ್ತಿರುವಾಗಲೇ ಗೊತ್ತಾಗಿದ್ದು ಅದರಲ್ಲಿ ಒಂದು ಗಂಡು, ಒಂದು ಹೆಣ್ಣು ಮೊಲ ಎನ್ನುವ ಸತ್ಯ. ಅಲ್ಲಿಂದ ಇಲ್ಲಿಯವರೆಗೂ ನಿರ್ಮಾಪಕ ಇ. ಕೃಷ್ಣಪ್ಪ ಅವರ ಮನೆಯಲ್ಲಿ ದೇವದಾಸನ ವಂಶಾವಳಿ ಬೆಳೆಯುತ್ತಲೇ ಇದೆ ಎಂದು ತಿಳಿಸಿದ್ದಾರೆ. ಹೌದು, ಇವೆರಡು ಮೊಲಗಳ ಲವ್ ಸ್ಟೋರಿ ರಿಯಲ್ ಲೈಫ್ನಲ್ಲಿ ಸಕ್ಸಸ್ಫುಲ್ ಆಗಿದೆ. Mungaru male ನಿರ್ಮಾಪಕ ಕೃಷ್ಣಪ್ಪ ಅವರ ತೋಟದಲ್ಲಿ ದೇವದಾಸ್ ಮರಿ ಮೊಮ್ಮಕ್ಕಳ ವಂಶಾವಳಿ ಇಂದಿಗೂ ಬೆಳೆಯುತ್ತಿದೆ. ಒಂದು ಮೊಲ ಅಷ್ಟು ದೊಡ್ಡ ಕ್ಯಾರೆಕ್ಟರ್ ಸೃಷ್ಟಿಸಿತು. ಪ್ರಾಣಿಗಳಿಗೆ ಅವುಗಳದ್ದೇ ಆದ ನಾಲೆಡ್ಜ್ ಇದೆ. ಪ್ರಾಣಿಗಳಲ್ಲಿ ದೈವಿಕ ಗುಣ ಇದೆ. ನಾನು ಅದನ್ನು Mungaru male ಸಿನಿಮಾ ಮೂಲಕ ದೇವದಾಸ್ ಪಾತ್ರದಲ್ಲಿ ಅನುಭವಿಸಿದ್ದೇನೆ ಎಂದಿದ್ದಾರೆ ಭಟ್ರು. ಈ ಮೂಲಕ 18 ವರ್ಷಗಳ ಹಿಂದೆ ಆ ಕಾಲಕ್ಕೆ ರೆವಲ್ಯೂಷನ್ ಸೃಷ್ಟಿಸಿದ Mungaru male ಇಂಡಸ್ಟ್ರಿ ಹಿಟ್ ಆಗಿತ್ತು. ಹೊಸಬರು ಸಿನಿಮಾ ಮಾಡ್ಬೋದು, ಹೊಸಬರು ಗೆಲ್ಬೋದು ಅಂತ ತೋರಿಸಿಕೊಟ್ಟಿದ್ದೇ ಯೋಗರಾಜ್ ಭಟ್ ಅವರು. ಆ ಕಾಲಕ್ಕೆ 2 ಕೋಟಿ ರೂಪಾಯಿ ಬಡ್ಜೆಟ್ನಲ್ಲಿ ಮೂಡಿದಂತಹ ಸಿನಿಮಾ 75 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿತ್ತು. ರೀಲ್ನಲ್ಲಿ ಪ್ರೀತಮ್ ಮತ್ತು ನಂದಿನಿ ಲವ್ ಸ್ಟೋರಿ ಇದ್ರೆ ರಿಯಲ್ನಲ್ಲಿ ಮೇಜರ್ ಹೈಲೈಟ್ ಆಗಿದ್ದು ದೇವದಾಸನ ಪ್ರೇಮಕಥೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಧನ್ಯವಾದಗಳು.